ಮೂವಿ ಮಾತ್ರ ಬೆಂಕಿಯಾಗಿದೆ, ಎಲ್ಲ ಬಂದು ನೋಡಬೇಕು.
Hi hello welcome to Cini wine YouTube channel. ಇನ್ನೂ ಹೆಚ್ಚಿನ ಸಿನಿಮಾ ಸುದ್ದಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಹನ್ನೆರಡು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರುವಾರ ಕಿರಣ್ ರಾಜ್ ನಟನೆಯ ರಾನಿ ಸಿನಿಮಾ ರಾಜ್ಯಾದ್ಯಂತ ಉತ್ತಮ ಓಪನಿಂಗ್ ಪಡೆದುಕೊಂಡಿದೆ. ಸಿನಿಮಾ ನೋಡಿದ ಸಿನಿ ಪ್ರೇಕ್ಷಕರೆಲ್ಲ ಹೇಳ್ತಿರೋದೆಲ್ಲ ಒಂದೇ ಮಾತು, Kiran Raj acting super. Cinema ಹೇಗಿದೆ, ಅದು ಎಷ್ಟರ ಮಟ್ಟಿಗೆ ಎಂಟರ್ಟೈನ್ಮೆಂಟ್ ಮಾಡ್ತಿದೆ ಅಂತ ಸಿನಿ ರಸಿಕರನ್ನ ಕೇಳೋಣ ಬನ್ನಿ.
ಅದ್ಭುತವಾಗಿದೆ ಸರ್. ನೋಡುಗರಿಗೆ ನಿಮಗೆ ಅನಿಸುತ್ತೆ, ಒಬ್ಬ ನಾಯಕನ ಮೇಲೆ ಅವ್ನಿಗೆ ಏನು ಸ್ಟ್ರಗಲು, ಏನು ಎಮೋಷನು, ಏನೋ ಮಾಡ್ದ ತಪ್ಪು ಸಿಕ್ಕಾಕೊಳ್ಳೋದು, ಅದನ್ನಷ್ಟು ಯಾವ ರೀತಿ ಎದುರಿಸೋದು, ಅವೆಲ್ಲ ಅದ್ಭುತವಾಗಿ ಒಬ್ಬ ನಿರ್ದೇಶಕರು ತುಂಬ ವಿಭಿನ್ನವಾಗಿ ರೀತಿಯಲ್ಲಿ ಪ್ರೀತಿ ಇದನ್ನು ಮೂವಿ ತೋರ್ತಾರೆ. ಬಟ್ ಅವನು ಬದುಕಕ್ಕೆ ಹೋಗ್ತಾನೆ, ಬಟ್ ಜಗತ್ತೇನಂತ ಬದುಕಕ್ಕೆ ಬಿಡಲ್ಲ. ಅವ್ನು ಮತ್ತೆ ಕೆಡಿಬಿಟ್ಟು ಅವ್ನು ಏನೇನೋ ಮಾಡಿಬಿಟ್ಟು ಏನೋ ಒಂದು ಈ ರೂಟ್ಗೆ ಹೋಗ್ಬೇಕು, ಈ ರೂಟಿಗೆ ಅಂತ ಕ್ವಶನ್ ಮಾಡ್ತಾನೆ. ಎಷ್ಟೇ ಆದ್ರೂ ಕೂಡ ಅವ್ನಿಗೆ ಆಗೋದಿಲ್ಲ ಜೀವನ. ಹಾಗಾಗಿ ಪ್ರತಿಯೊಬ್ಬರು ಈ ಸಿನಿಮಾ ನೋಡಿ ನೀವು ಇಂಥ ಸಿನಿಮಾಗಳನ್ನು ವಿಭಿನ್ನ ರೀತಿಯಲ್ಲಿ ತೋರ್ಸೋಕೆ ಪ್ರಯತ್ನ ಪಟ್ಟಿದ್ದಾರೆ. ಅದೇ ಥರ ನೀವು ಈ ಸಿನಿಮಾ ಸಪೋರ್ಟ್ ಮಾಡಿ ಈ ಸಿನಿಮಾ ಶತದಿವಸ ಆಚರಿಸಲು ತಮ್ಮ ಶುಭಾಶಯಗಳು. ಜೈ ಜಗತ್.
ಹೇಳಮ್ಮ ಹೇಳಮ್ಮ ಬರ ಆ ಕಡೆ ತಿರ್ಕೊ. ಹೇಳು, ಹೆಂಗೆ ಸಿನಿಮಾ ಹೆಂಗಿದೆ?
ಸರ್ ಮೂವಿ ಮಾತ್ರ ಅಲ್ಟಿಮೇಟ್ ಆಗಿದೆ. ಮೂವಿನ ಈ ರೀತಿ ಬರುತ್ತೆ ಅಂತ ನಾವು ಅನ್ಕೊಂಡಿರಲಿಲ್ಲ. ಏನೋ ಹೊಸಬ ಹೀರೋ, ಏನೋ ಹೊಸ ಥರ ಇರುತ್ತೆ ಅಂತ ನಾವು ಅಂದ್ಕೊಂಡು ಹೊಸ ಥರನೇ ಸಿನಿಮಾ. ಆದರೆ ಹೊಸಬ ಹೀರೋ ಅಂತ ಯಾವುದೇ ಕಾರಣಕ್ಕೂ ಅನ್ಕೊಳಕ್ಕಾಗಲ್ಲ. ಯಾಕಂದ್ರೆ ಆ ಸ್ಟೋರಿ, ಆ ಸ್ಕ್ರೀನ್ ಪ್ಲೇ ಏನು ಸರ್ ಅಲ್ಟಿಮೇಟ್. ಆ ಫೈಟ್ ಸೀನ್ ಅಂತೂ ಕೆ ಜಿ ಎಫ್ ಕ್ಲೈಮ್ಯಾಕ್ಸ್ ಬರುತ್ತಲ್ಲ, ಆ ಬಿ ಜಿ ಎಮ್, ಆ ಬಿ ಜಿ ಎಮ್ ಇತ್ತು ಮಾತ್ರ ನೋಡ್ತಾ ಇದ್ರೆ ವೆರಿ ಇಂಟ್ರೆಸ್ಟಿಂಗು. ಏನೇ ಆಗಲಿ ಒಳ್ಳೆ ಯೂತ್ ಬಂದು ನೋಡುವಂಥ ಸಿನಿಮಾ ಇದು. ಮತ್ತು ಕ್ಲೈಮ್ಯಾಕ್ಸ್ ಮಾತ್ರ ಸರ್ ಅಲ್ಟಿಮೇಟ್ ಸರ್. ಮತ್ತು ಒಂದು ಲವ್ ಸ್ಟೋರಿ ಇದೆ, ಕಾಮಿಡಿನೂ ಅದೇ ಥರ ಥರ ಇದೆ. ಏನೋ ಸ್ಟಾರ್ಟಿಂಗ್ ಒಂದು ಅರ್ಧ ಗಂಟೆ ಸ್ವಲ್ಪ ಬೋರ್ ಆಯಿತು, ಅರ್ಧ ಗಂಟೆ ಆದ್ಮೇಲೆ ಫುಲ್ ಸ್ಟೋರಿ ಅಲ್ಟಿಮೇಟ್ ಸರ್.
ಇವರು ಕಿರಣ್ ರಾಜ್ ಹೀರೋ ಅವರು, ಅವರು ಆಕ್ಟಿಂಗ್ ಹೆಂಗಿದೆ, ಫೈಟಿಂಗು?
ಹಾಂ ಸರ್, ಆ್ಯಕ್ಟಿಂಗ್ ಮಾತ್ರ ನಾನು ಹೇಳಲ್ಲ ಸರ್, ಇದು ಹೊಸಬ ಹೀರೋ ಥರ ಥರ ಅನ್ಕೊಂತಾನೆ ಇಲ್ಲ ಅದು. ಯಾಕೆ ಯಾ ಎಂಥ ಹಳಬ ಈಗ ಹಳಬರು ಸಿ ಹೀರೋ ಇದ್ದಾರಲ್ಲ, ಆ ಥರನೇ ಆ್ಯಕ್ಟಿಂಗ್ ಮಾಡಿದ್ದಾರೆ. ಹೊಸಬರ ಅಂತ ಅನ್ಕೋತಾ ಇಲ್ಲ, ಒಂದು ಚೂರು ಏನು ಮಿಸ್ಟೇಕ್ ಇಲ್ಲ ಈ ಸಿನಿಮಾದಲ್ಲಿ ಮಾತ್ರ. ಅಲ್ಟಿಮೇಟ್ ಆಗಿದೆ ಸಿನಿಮಾ, ಎಲ್ಲರೂ ಬಂದು ನೋಡಬೇಕು. ಪ್ರತಿಯೊಬ್ಬ ಏನು ಒಬ್ಬ ಯೂತು ನಾ ಮುಂದೆ ಏನು ಆಗಬೇಕು ಅಂತ ಅನ್ಕೊಂಡ್ರೆ ಅದಕ್ಕೊಂದು ಒಂದು ಉದಾಹರಣೆ ಇದೆ ಇದರಲ್ಲಿ. ಒಂದು ಯೂತು ಬಂದು ನೋಡುವಂಥ ಸಿನಿಮಾ ಇದು, ಎಲ್ಲರೂ ಬಂದು ನೋಡ್ಬೇಕು ಸರ್. Thank you sir.
ಮಾತ್ರ ಸೂಪರ್ ಆಗೈತೆ. ಒಂದು ಮಿಡ್ಲ್ ಕ್ಲಾಸ್ ಹುಡುಗ ಈ ಹೀರೋ ಆಗ್ಬೇಕು ಅನ್ಕೊಂಡ್ರೆ ರೌಡಿ ಆಗ್ಬಿಟ್ಟಿರ್ತಾನೆ. ಮೂವಿ ಅಂತೂ ಸೂಪರ್ ಆಗೈತೆ, ಎಲ್ಲರೂ ಬಂದು ನೋಡ್ಬೋದು.
ಸಿನಿಮಾದಲ್ಲಿ ಏನು ಮೆಸೇಜ್ ಕೊಟ್ಟವ್ರೆ?
ಮೆಸೇಜ್ ಏನಿಲ್ಲ ಬ್ರೋ, ಅದು ಇದು ಈ ಒಂದು ಮಿಡ್ಲ್ ಕ್ಲಾಸ್ ಹುಡುಗ ಒಂದು ಕಾಲೇಜ್ ಓದ್ಕೊಂಡು ಚೆನ್ನಾಗಿ ಓದ್ತಾ ಇರ್ತಾನೆ. ಅದೇ ಒಂದು ಪೊಲೀಸ್ ವಿಲನ್ ಬಂದ್ಬಿಟ್ಟು ಈ ಥರ ಮಾಡಿಬಿಡ್ತಾರೆ, ರೌಡಿ ಮಾಡಿಬಿಡ್ತಾರಲ್ಲ, ಅದರಿಂದ ಅವ್ನ ಕನಸೆಲ್ಲ ನುಚ್ಚು ನೂರಾಗುತ್ತೆ. ಮತ್ತು ಹೀರೋ ಆಗ್ಬೇಕಂತಾನೆ ಕನ್ಸು ಕಟ್ಕೊತಾನೆ, ಆದರೆ ಸಮಾಜ ಬಿಡೋದಿಲ್ಲ. ಅದಕ್ಕೋಸ್ಕರ ರೌಡಿ ಹಾಕೊಂಡು ಫುಲ್ಲು ಸೂಪರ್ ಆಗಿದೆ.
ಹೀರೋದು ಆಕ್ಟಿಂಗ್ ಹೆಂಗಿದೆ? ಅಲ್ಲ ಹೀರೋ ಹ್ಮ್ ಎಲ್ಲ ಹೊಸಬ್ರು ಅಂತವ್ರೆ, ಹೊಸಬ್ರಲ್ಲಿ ಹಳಬ್ರು ತರ ಮಾಡಿದಾರೆ.
ಎಲ್ಲ ಮೂವಿಗಿಂತ ಸೂಪರ್ ಆಗಿ ಮಾಡ ಕಿರಣ್ ರಾಜ್ ಸರ್ ಹೊಸಬ್ರು ಹೊಸಬ್ರಲ್ಲ, ಎಲ್ಲ ಬಜ್ಜರಿಗೊಂಡು ಎಲ್ಲ ತೆಗ್ದವ್ರಲ್ಲ, ಮಸ್ತಾಗಿ ಮೂವಿ ಮಾಡವ್ರೆ, ಸೂಪರ್ ಆಗೈತೆ ಮೂವಿ ಅಂತೂ.
Ten of ಕೊಡ್ತೀರಾ?
Ten ten bro, super movie. Thanks bro.
ಬಹಳ ಚೆನ್ನಾಗಿದೆ ಸರ್. ಯಂಗ್ಸ್ಟರ್ಸ್ಗೆಲ್ಲ ಬಹಳ ಒಂದು ರೀತಿಯಾದಂಥ ಹೊಸದಾಗಿ ಆ್ಯಕ್ಟ್ ಮಾಡೋರಿಗೆಲ್ಲ ಉತ್ತಮ ಸ್ಕೋಪ್ ಇದೆ.
ಸರ್, ಗಾಡಿ ಆಫ್ ಮಾಡಿ ಗಾಡಿ. ಹಾಂ
ಇಂಥ ಸಿನಿಮಾಗಳು ಬರಬೇಕು ಸರ್. ಬಂದರೆ ಜಾಗೃತಿ ಆಗುತ್ತೆ, ಕನ್ನಡ ಚಿತ್ರರಂಗ ಚೆನ್ನಾಗಿ ಬೆಳೆಯುತ್ತೆ. ನಿಮ್ಮಂಥ ಮಾಧ್ಯಮದವ್ರು ಇನ್ನೂ ಚೆನ್ನಾಗಿ ಬೆಳೆಯುತ್ತೆ. ಧನ್ಯವಾದ.
ಸರ್, ಇವಾಗ ಸಿನಿಮಾ ನೋಡಿದ್ರೆ, ಸಿನಿಮಾ ನೋಡಿ ನಿಮ್ಗೆ ಏನು ಅನ್ನಿಸ್ತು?
ಹಾಂ,
ಏನು ಏನು ಕಲ್ತ್ರಿ ಮತ್ತು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಜನರಿಗೆ? ನೀವು ಕಲಿಯೋದ್ಕಿಂತ ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಜನರಲ್ ಮೂವೀಸ್ ಮೂವೀಸ್ ಇದು, ಬಟ್ ಏನಂದರೆ ನ್ಯೂ ಟೈಪ್ ಆಫ್ ಮೂವೀಸ್. ಜೀವನದಲ್ಲಿ ನಾವು ಅಂದ್ಕೊಳ್ಳೋದೇ ಏನೋ, ಆಗೋದೇ ಏನೋ ಅಂತ ಅನ್ಕೋತೀವಿ.
ಹಾಂ ಹಾಂ
ಆದರೆ ಸಹಜ ಘಟನೆಗಳು ನಡೆಯೋದು ಸಹಜ. ಅದಕ್ಕೆ ತಕ್ಕಂತೆ ಬದಲಾವಣೆ ತಕ್ಕಂತೆ ನಾವು ಮಾಡಿದ್ರೆ ಜೀವನಕ್ಕೊಂದು ಉತ್ತಮ ಪಾಠ.
ಈ ಸಿನಿಮಾದಲ್ಲಿ ತೋರಿಸ್ಕೊಟ್ಟಿದ್ದಾರೆ ಅಂತೀರ?
ಹಾಂ
ಈ ಸಿನಿಮಾದಲ್ಲಿ ತೋರಿಸ್ಕೊಟ್ಟಿದ್ದಾರೆ ಅಂತಾರೆ, ಹೆಂಗೆ ನಡಿಬೇಕು, ಹೆಂಗಿರ್ಬೇಕು.
ಹೌದು, ಅದು ಇದೆ. ಆ ಪಾಯಿಂಟ್ ಭಾಳ ಬರ್ತದೆ.
ಹಾಂ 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 ಆಮೇಲೆ ಕಿರಣ್ ರಾಜ್ ಅವ್ರದ್ದು ಹೀರೋ, ಅವ್ರ ಆ್ಯಕ್ಟಿಂಗ್ ಹೆಂಗಿದೆ ಸರ್?
ಆ ಹೀರೋ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಸಿನಿಮಾದಲ್ಲಿ ಅವರು ಮೇಧಾವಿಗಳು, ಒಳ್ಳೆ ಮೆಚೂರ್ಡ್ ಆ್ಯಕ್ಟರ್ ರೋಲ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಷನ್ ಇದೆ. ಅವ ಇನ್ನೊಂದು ಏನಂದರೆ ಎಲ್ಲ ಪಾತ್ರಗಳಲ್ಲೂ ಇನ್ಕ್ಲೂಡ್ that heroine gets ಅವರು ಆ ಹೀರೋಯಿನ್ ಒಬ್ಬರು ಡೆತ್ ಆಗಿಬಿಡುತ್ತೆ, ಇನ್ನೊಬ್ಬರು ಆ ಪೇಂಟರ್ ಮಾಡಿದ್ದಾರೆ. ಎಲ್ಲರೂ ಅವರವ್ರ ರೋಲ್ನ ಭಾಳ ಚೆನ್ನಾಗಿ ಮಾಡಿದ್ದಾರೆ.
Thank you sir, thank you.
ಧನ್ಯವಾದಗಳು ತಮಗೆ.
ಆಗಿದೆ ಸರ್.
Rani cinema. ಹಾಂ ಹಾಂ
ರಾಣಿ ಫಿಲಮ್ ಸಕ್ಕತ್ತಾಗಿದೆ ಸರ್. ಒಂದು ಸ್ಯಾಂಡಲ್ವುಡ್ಡಿಗೆ ಒಂದು ಯುವ ನಟ ಸಿಕ್ಕಂಗಾಯಿತು. ಆಲ್ರೆಡಿ ಈಗ ಯುವ ನಟ ಅಂದರೆ ಒಂದು ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ. ಆ್ಯಕ್ಟಿಂಗ್ ಮಾತ್ರ ಸೂಪರ್, ಅಲ್ಟಿಮೇಟು. ಒಂದು ಸತಿ ಅಲ್ಲ, ಎರಡು ಸತಿ ನೋಡ್ಬೋದು. ಸ್ಟೋರಿ ಲೈನ್ ಸೂಪರ್ ಆಗಿದೆ.
ಸರ್, ಫಸ್ಟ್ ಟೈಮ್ ಹೀರೋ ಆಗಿ ಕಿರಣ್ ರಾಜ್ ಅವ್ರು ಮಾಡಿದ್ದಾರೆ.
ಹಾಂ
ಅವರು ಆ್ಯಕ್ಟಿಂಗು ಮತ್ತು ಫೈಟಿಂಗು ಎಲ್ಲ ಏನು?
ಹಾಂ ಫೈಟಿಂಗು ಚೆನ್ನಾಗಿದೆ, ಆ್ಯಕ್ಟಿಂಗು ಚೆನ್ನಾಗಿದೆ. ಸ್ಯಾಂಡಲ್ವುಡ್ಗೆ ಇನ್ನೊಬ್ಬ ಬಹುಮುಖ ಪ್ರತಿಭೆ ಸಿಕ್ಕಂಗಾಯಿತು.
ಒಬ್ಬ ಯೂತ್ ಹೀರೋ ಸಿಕ್ದಂಗೆ ಆಯಿತು. ಹಾಂ ಹಾಂ.
ಹಾಂ, ಯೂತ್ ಐಕಾನ್ ಸಿಕ್ಕಂಗಾಯಿತು. All the best sir, Kiran Raj sir. Okay sir.